ಈ ಹುಡುಗಿ ಇದೆಯಲ್ಲ, ಇವಳ ಹೆಸರು ಕೂಡ ಸೌಜನ್ಯ ಅಂತ. ಏನು ಹೆಸರು ನಿಂದು?
ಸೌಜನ್ಯ.
ಸೌಜನ್ಯ.
ನಾನು ಹರಕಿದ್ರೆ ನನ್ನ ಸೌ ನನ್ನ ಹೊಟ್ಟೆಯಲ್ಲಿ ಸೌಜನ್ಯನೇ ಹುಟ್ಟಿ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಆ ಮಗು ನಮ್ಮ ನಮ್ಮ ಕೈಯಿಂದ ತಪ್ಪಿ ಹೋದ್ರು ಅವಳ ಹೆಸರಾದ್ರೂ ನಮ್ಮ ಎದುರು ಇರಲಿ, ಹಂಚ್ಕೊಂಡು ತಿನ್ನೋದು, ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು, ಅದೆಲ್ಲ ಗುಣ ಅವಳಲ್ಲಿ ಇದೆ, ಸೌಜನ್ಯನ ಥರನೇ ಇದೆ.
ಅಕ್ಟೋಬರ್ ಎಂಟರಿಂದ ಸೌಜನ್ಯನ ಹೋರಾಟದ ಬೆಂಕಿ ಉರಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಮಗು ಹುಟ್ಟಿದ ಮರು ದಿವಸದಿಂದ ಸರ್, ಅದನ್ನು ನಾನು ಹೇಳಬಲ್ಲೆ. ಆದರೆ ನಾವು ಹೇಳ್ತೇವೆ, ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದದಿಂದ ಮತ್ತೆ ನಮಗೆ ಆ ಹೆಣ್ಣು ಮಗುವನ್ನು ಮತ್ತೆ ಕೊಟ್ಟಿದ್ದಾರೆ ನಮಗೆ.
ನಮಸ್ತೆ ಎಲ್ರಿಗೂ. ಸೌಜನ್ಯ ಈಗ ಶಕ್ತಿಯಾಗಿದ್ದಾಳೆ, ಸೌಜನ್ಯ ಈಗ ಚಾಮುಂಡಿಯಾಗಿದ್ದಾಳೆ ಅನ್ನುವಂಥ ವಿಚಾರಗಳು ಹೊರಗಡೆ ಚರ್ಚೆ ಆಗ್ತಾ ಇತ್ತು. ನನಗೆ ನಿಜಕ್ಕೂ ಕೂಡ ಅಚ್ಚರಿ ಆಗ್ತಿದೆ. ನಾನು ಇವತ್ತು ಸೌಜನ್ಯಳ ಮನೆಯಲ್ಲಿದ್ದೇನೆ, ಆಕೆ ವಾ ಇಲ್ಲಿ ಆಡಿ ಬೆಳೆದಂಥ ಸ್ಥಳದಲ್ಲಿ ಇದ್ದೇನೆ, ಇದೇ ಒಂದು ದೇವಾಲಯದಲ್ಲೂ ಕೂಡ ಇದ್ದೇನೆ. ಆ ದೇವಾಲಯ ಏನಿದೆ, ಈ ದೇವಾಲಯ ಕೂಡ ಚಾಮುಂಡೇಶ್ವರಿಯ ದೇವಾಲಯ. ಈ ಒಂದು ಸ್ಥಳದಲ್ಲೇ ಪ್ರತಿನಿತ್ಯ ಆಕೆ ಮ ಕ್ಲಾಸಿಗೆ ಹೋಗಬೇಕಾದ್ರೆ, ಬೇರೆ ಬೇರೆ ಕಡೆಗೆ ಹೋಗಬೇಕಾದ್ರೆ ಇಲ್ಲಿಗೆ ಬಂದು ಹೂವನ್ನು ದೇವಿಗೆ ಅರ್ಪಣೆ ಮಾಡಿ ಹೋಗ್ತಿದ್ಲು. ಇದು ಚಾಮುಂಡೇಶ್ವರಿ ದೇವಾಲಯ. ನೀವು ನೋಡ್ತಾ ಇರ್ಬೋದು, ನಾನೀಗ ಸೌಜನ್ಯ ಮನೆ ಪಕ್ಕದಲ್ಲೇ ಇರುವಂತಹ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಇರುವಂಥದ್ದು. ಈ ದೇವಾಲಯಕ್ಕೆ ಪ್ರತೀ ದಿನ ಅವಳು ಮಿಸ್ ಮಾಡ್ದಾಗೆ ಬರ್ತಾಯಿದ್ಲು. ತಾಯಿಗೆ ಹೂವನ್ನು ಅರ್ಪಣೆ ಮಾಡಿಕೊಂಡು ಹೂವನ್ನು ಕೊಟ್ಟು ಅಲ್ಲಿಗೆ ತನ್ನ ದಿನನಿತ್ಯದ ಕೆಲಸಗಳನ್ನು ಆರಂಭಿಸ್ತಾಯಿದ್ಲು. ಇವತ್ತು ಈ ದೇವಾಲಯ ಮತ್ತಷ್ಟು ನನಗೆ ಒಂದು ರೀತಿ ಅಚ್ಚರಿ ಅನ್ನೋ ರೀತಿಯಲ್ಲಿ ಅನ್ನಿಸ್ತು. ಯಾಕೆಂತೇಳಿದರೆ ಈ ದೇವಾಲಯವನ್ನು ಈಗಲೂ ಕೂಡ ಈ ಕುಟುಂಬವೇ ನಿರ್ವಹಣೆ ಮಾಡ್ಕೊಂಡು ಬರ್ತಾಯಿದೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತಿದೆ. ಇವರೆಲ್ಲರೂ ಕೂಡ ದೇವಿ ಚಾಮುಂಡಿ ಏನಿದ್ದಾರೆ ಅದರ ಆರಾಧಕರು. ಹಾಗಾಗಿಯೇ ಇವತ್ತು ನನಗೆ ಅನ್ನಿಸ್ತಿದೆ, ಈ ಒಂದು ಪ್ರಕರಣ ಇಷ್ಟು ಮಟ್ಟಿಗೆ ಸದ್ದು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಶಕ್ತಿ ಇರಲೇಬೇಕು ಅಂತ ಅನ್ನಿಸ್ತಾ ಇತ್ತು. ಆ ಶಕ್ತಿ ಬೇರೆ ಯಾವುದೂ ಅಲ್ಲ, ಈ ಚಾಮುಂಡೇಶ್ವರಿನೇ ಆ ರೀತಿಯಾಗಿ ಇವರಿಗೆಲ್ಲ ಅಷ್ಟು ದೊಡ್ಡ ಮಟ್ಟದ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಹುಡುಗಿ ಇದೆಯಲ್ಲ, ಇವಳ ಹೆಸರು ಕೂಡ ಸೌಜನ್ಯ ಅಂತ. ಏನು ಹೆಸರು ನಿಂದು?
ಸೌಜನ್ಯ.
ಸೌಜನ್ಯ. ಸೌಜನ್ಯ ಸಾವನ್ನಪ್ಪಿ ಒಂದು ವರ್ಷದ ಬಳಿಕ ಈಕೆ ಹುಟ್ಟಿದಾಳೆ. ಹಾಗಾಗಿ ಆ ಪ್ರೀತಿಯಿಂದಲೇ ನಾ ಏನೋ ಒಂದು ಪುರಂದರವರ ಅಕ್ಕನ ಮಗಳೇನಿದ್ಲು ಅವಳನ್ನು ಕಳ್ಕೊಂಡ್ರೂ ಕೂಡ ನನ್ನ ಮಗಳನ್ನು ಆಕೆ ಆ ಸೌ ಕಳೆದುಕೊಂಡಂಥ ಸೌಜನ್ಯನನ್ನು ನೋಡೋನು ಬಯಸ್ತೀನಿ ಅನ್ನುವಂಥ ಒಂದೇ ಒಂದು ಕಾರಣದಿಂದ ತನ್ನ ಮಗಳಿಗೂ ಕೂಡ ಪುರ ಪುರಂದರ ಅವರು ಏನಿದ್ದಾರೆ ಸೌಜನ್ಯ ಅಂತ ಹೆಸರಿಟ್ಟಿರುವಂಥದ್ದು. ನೋಡಿ, ಒಂದು ಯಾ ಸೌಜನ್ಯ ಕೇವಲ ಶಕ್ತಿ ಒಂದು ಜೀವ ಮಾತ್ರ ಆಗಿರಲಿಲ್ಲ, ಆಕೆ ಒಬ್ಬಳು ಶಕ್ತಿ, ಆಕೆ ಒಬ್ಬಳು ದೇವತೆ ಆಗಿದ್ದಾಳೆ ಅಂತೇಳಿ ಇವತ್ತು ಒಂದಷ್ಟು ಜನ ಮಾತಾಡ್ತಿದ್ದಾರೆ ಅಂತ ಹೇಳಿದರೆ ಅದು ಅಕ್ಷರಶಃ ಸತ್ಯ.
ಅವಳು ಸೌಜನ್ಯ ಸತ್ತು ಒಂದು ವರ್ಷಕ್ಕೆ ಅಕ್ಟೋಬರ್ ಏಳಕ್ಕೆ ನವರಾತ್ರಿ ಮೂರನೇ ದಿವಸ ಹುಟ್ಟಿದವಳು ಅವಳು. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ ಹುಡುಗಿ. ನಾವು ಈ ದೇವಸ್ಥಾನ ಮಾಡಬೇಕಾದ್ರೆ ಇಲ್ಲಿ ನವರಾತ್ರಿಯಲ್ಲಿ ಪೂಜೆ ಅಂತ ಮಾಡ್ಕೊಂಡು ನಮ್ಮ ಪುರೋಹಿತರು ಹೇಳಿದರು ನವರಾತ್ರಿ ಮೂರನೇ ದಿವಸ ಮಾಡುವಂತ. ನಮಗೆ ಅವಾಗ ನಮ್ಮ ಮಗಳ ಹುಟ್ಟಿದ ದಿನ ಅಂತ ನಮಗೂ ಸಹ ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ಆದರೆ ಇವಾಗ ಕೂಡ ಅದು ನಡೀತಾ ಇದೆ. ನಾವು ಕಳೆದ ವರ್ಷ ಹೇಳಿದ್ವಿ, ಆ ಸೌಜನ್ಯನ ಹುಟ್ಟಿದ ದಿವಸಕ್ಕೇ ಇಲ್ಲಿ ಪೂಜೆ ಆಗೋದು ತಾಯಿಗೆ. ಅವಳು ಸೌಜನ್ಯ ಪ್ರಕರಣ ಆಗಿ ಕರೆಕ್ಟ್ ಒಂದು ವರ್ಷದ ಆದ ತಕ್ಷಣ ಇವಳು ಹುಟ್ಟಿದವಳು ಅಕ್ಟೋಬರ್ ಏಳಕ್ಕೆ. ಅಕ್ಟೋಬರ್ ಎಂಟರಿಂದ ಸೌಜನ್ಯನ ಹೋರಾಟದ ಬೆಂಕಿ ಉರಿಲಿಕ್ಕೆ ಸ್ಟಾರ್ಟ್ ಆಗಿದೆ ಈ ಮಗು ಹುಟ್ಟಿದ ಮರು ದಿವಸದಿಂದ ಸರ್. ಅದನ್ನು ನಾನು ಹೇಳಬಲ್ಲೆ. ಅಕ್ಟೋಬರ್ ಏಳಕ್ಕೆ ಎರಡು ಸಾವಿರದ ಹದಿಮೂರು ಅಕ್ಟೋಬರ್ ಏಳಕ್ಕೆ ಹುಟ್ಟಿದವರು ಸೌಜನ್ಯಗಳು. ಅಕ್ಟೋಬರ್ ಎಂಟಕ್ಕೆ ಮೊದಲ ದೊಡ್ಡ ಪ್ರತಿಭಟನೆ ಶುರುವಾಯಿತು. ಪಾದಯಾತ್ರೆ ಮಾಡಿದರು ಇಲ್ಲಿಂದ ಬೆಳ್ತಂಗಡಿಯಿಂದ ಮಂಗಳೂರಿಗೆ, ಯಾರು ಕಮ್ಯುನಿಸ್ಟ್ ಅವರು ಮೊದಲಾಗಿ ಮಾಡಿದ್ದು. ಅದೇ ಎರಡು ದಿವಸ ಬಿಟ್ಟು ಟಿ ವಿ ನೈನ್ ಅವರು ಕರೆದ್ರು ಸರ್. ನೋಡಿ, ಒಂದು ಒಳ್ಳೆ ಬೆಳವಣಿಗೆ ನೋಡಿ. ಆದರೆ ನಾವು ಹೇಳ್ತೇವೆ ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದದಿಂದ ಮತ್ತೆ ನಮಗೆ ಆ ಹೆಣ್ಣು ಮಗುವನ್ನು ಮತ್ತೆ ಕೊಟ್ಟಿದ್ದಾರೆ ನಮಗೆ. ಹಾಗಂತೇಳಿ ನಾವು ಕಲ್ದಿರೋ ಕಲ್ತ್ಕೊಂಡಿರುವ ಮಗುವಿಗೆ ನ್ಯಾಯ ಸಿಗದೆ ಬಿಡೋದಿಲ್ಲ ಸರ್. ಮಗು ನಮಗೆ ಸಿಕ್ಕಿರ್ಬೋದು, ಆದರೆ ಅನ್ಯಾಯ ಯಾರು ಮಾಡಿದ್ದಾರೆ ಸರ್? ಈಗ ಅಷ್ಟು ದೊಡ್ಡ ದೈವಭಕ್ತಿಯಾದ ಸೌಜನ್ಯನಿಗೆ ಆ ಆ ಥರದ ಒಂದು ಘನಘೋರ ಒಂದು ಅನ್ಯಾಯ ಆಯ್ತು ಅಂತ ಹೇಳಿದರೆ ಸರ್, ಹಾಗಾದರೆ ಅವಳನ್ನು ಕೊಂದಿರುವಂಥವರಿಗೆ ಯಾವ ನರಕದ ಒಂದು ಪರಿಕಲ್ಪನೆ ಇರ್ಬೋದು ದೇವರ ವಿಚಾರದಲ್ಲಿ ನಾವು ಒಂದು ಯೋಚನೆ ಮಾಡಬೇಕಾದ್ದು. ದೈವಭಕ್ತಿಯಾದ ಸೌಜನ್ಯ ಅಷ್ಟು ದೊಡ್ಡ ದೈವಭಕ್ತಿ ಆದರೂ ಅವಳಿಗೆ ಒಂದು ಘೋರವಾದ ಒಂದು ಸಾವಾಯಿತು ನೋಡಿ ಸರ್. ಹಾಗಾದರೆ ಜನಸಾಮಾನ್ಯರ ಪಾಡೇನು? ಆದರೆ ಈ ಥರ ಅನ್ಯಾಯ ಮಾಡಿ ಅತ್ಯಾಚಾರ ಮಾಡಿ ಅವಳು ಕೊಂದವ್ರದ್ದು ಪರಿಸ್ಥಿತಿ ಯಾವ ಥರ ಇರ್ಬೋದು ಸರ್? ಅದನ್ನು ನಮಗೆ ನಮಗೆ ಯೋಚನೆ ಮಾಡೋಕ್ಕಾಗಲ್ಲ. ಆ ಥರದ ಒಂದು ಸಾವು ಆಗುತ್ತೆ ಸರ್ ಅವರಿಗೆ. ಅದು ಪಕ್ಕ
ಸೊ ಮಗಳಲ್ಲಿ ಸೌಜನ್ಯನನ್ನು ನೋಡ್ತಾ ಇದ್ದೀವಿ, ಸೌಜನ್ಯ ಅಂತ ಹೆಸರಿಟ್ಟು.
ನೋಡ್ತಿದ್ದೀವಿ ಸರ್. ಹೌದು ಸರ್.
ಅವಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಮನೆಯಿಂದಲೇ ಎದ್ದು ಹೋಗ್ತಿದ್ದದ್ದು. ಮನೆ ಅವರ ಅವರ ಮನೆಗೆ ಹೋಗಿ ಹೊರಡ್ಕೊಂಡು ಹೋಗ್ತಿದ್ಲು ಕಾಲೇಜಿಗೆ. ದಿನಾಲು ಅವಳ ಮುಖ ಎದ್ದು ನೋಡ್ತಿದ್ದದ್ದು ನಾವೇ ಫಸ್ಟ್. ಅವಳ ತಾಯಿ ನೋಡೋದಕ್ಕಿಂತ ಮುಂಚೆ ನಾವೇ ಬೆಳಿಗ್ಗೆ ಎದ್ದು ನೋಡ್ತಾ, ಅವತ್ತು ಕೂಡ ಬೆಳಿಗ್ಗೆ ಎದ್ದ ಎದ್ದಾದ್ಮೇಲೆ ನಮ್ಮ ಹತ್ರ ಬಾಯ್ ಮಾಡಿ ಹೇಳಿ ಹೋದವಳು. ಮತ್ತು ಸಂಜೆ ಹೊತ್ತಿಗೆ ಬರಲೇ ಇಲ್ಲ ಮನೆಗೆ. ನಾಲ್ಕು ನಾಲ್ಕುವರೆಗೆ ತನಕ ನೋಡಿದ್ವಿ, ಮತ್ತೆ ಗೊತ್ತಾಯಿತು ಹೀಗೆ ಮಿಸ್ ಆಗಿದ್ದಾಳೆ ಅವಳು ಅಂತ. ಸಿಗಲೇ ಇಲ್ಲ ಮಗಳು. ಅಂದರೆ ಅವಳು ಅನುಭವಿಸಿದ ಒಂದು ದಿನದ ನೋವು ಅವರು ಈಗ ಹನ್ನೊಂದು ವರ್ಷದಿಂದ ಅನುಭವಿಸ್ತಾ ಇದ್ದಾರೆ. ಮಾಡಿದವರು ಅನುಭವಿಸಬೇಕು. ಯಾಕಂದರೆ ಅವಳು ಅವರು ಒಂದು ವರ್ಷಕ್ಕೆ ಅವ ಅಪರಾಧಿಗಳು ಸಿಕ್ತಿದ್ರೆ ಅವಳು ಅನುಭವಿಸಿದ ಒಂದು ನೋವು, ಒಂದು ದಿನದ ನೋವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರಿಗೇನೋ ಒಂದು ಶಿಕ್ಷೆ ಆಗ್ತಿದ್ರು, ಹೊರಗಡೆ ಬರ್ತಿದ್ರು ಅಷ್ಟೇ. ಅಂದರೆ ಈ ದೇವಿಯ ಇದಕ್ಕೆ ಸಂಕಲ್ಪನೆ ಹಾಗೆ ಇತ್ತು. ಯಾಕಂದರೆ ಅವರು ಕೂಡ ಅದಕ್ಕಿಂತ ಹತ್ತು ಪಟ್ಟು ನೋವು ಅವರು ಅನುಭವಿಸಬೇಕು, ಅಪರಾಧಿಗಳು ಅನುಭವಿಸಬೇಕು, ಅದನ್ನು ನಾವು ನೋಡಬೇಕು. ಯಾಕಂದರೆ ಸೌಜನ್ಯ ಅವರ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು ನಮಗೂ ಕೂಡ ಮಗಳಾಗೆ ಇದ್ದವಳು, ನಮ್ಮ ಮನೆಯಲ್ಲೇ ನಮ್ಮ ಮನೆಯಲ್ಲೇ ಇದ್ದವಳು.
ಆ ಮಾತಲ್ಲೇ ಗೊತ್ತಾಗ್ತದೆ.
ಅಂದರೆ ನನ್ನ ಮಗನನ್ನು ಎತ್ತಿ ಆಡಿಸಿ ಮನೆಯಿಂದನೇ ಎದ್ದು ಹೋಗ್ತಿದ್ದದ್ದು, ಸಂಜೆ ಬಂದು ಮನೆಯಲ್ಲೇ ಮಲಗ್ತಿದ್ದದ್ದು.
ಆ ದಿನ ಹೋಗಬೇಕಾದ್ರೂ ನಿಮ್ಮ ಮನೆಯಿಂದನೇ ಇದ್ದದ್ದು. ಹ್ಞೂ ಹ್ಞೂ
ನನ್ನ ಮಗನನ್ನು ಒಂದೂವರೆ ವರ್ಷದವನಿದ್ದಾಗಲೇ ಅವಳು ಅವಳು ಬಂದು ಸ್ನಾನ ಮಾಡಿಸೋದು, ಪೌಡ್ರ್ ಹಾಕೋದು, ಮಲಗಿಸೋದು, ಊಟ ಮಾಡಿಸೋದು ಎಲ್ಲ ಅವಳಲ್ಲಿ ಅವಳ ಜೊತೆಯಲ್ಲೇ ಬಿಟ್ಟು ನಾನು ಫಂಕ್ಷನಿಗೆಲ್ಲ ಹೋಗಿ ಬರ್ತಿದ್ದೆ.
ಹ್ಞೂ
ಅಷ್ಟು ಒಳ್ಳೆ ಹುಡುಗಿ ಅವಳು. ಮಕ್ಕಳಂದ್ರೆ ತುಂಬ ಪ್ರೀತಿ, ಎಲ್ಲ ಮಕ್ಕಳನ್ನು ಒಂದೇ ರೀತಿ ನೋಡ್ತಿದ್ಲು. ತಂಗ್ ಅವಳ ತಂಗಿಯವರನ್ನಷ್ಟೇ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ಲು. ಅಂಥ ಮಗುವನ್ನು ಅವರು ಅಷ್ಟು ಹಿಂಸೆ ಮಾಡಿ ಕೊಂದಿದ್ದಾರೆ ಅಂದರೆ ನಮಗೆ ಎಷ್ಟು ಉರಿಬೇಕು. ಅವರನ್ನು ಎದ್ದು ಎದುರಿಗೆ ಸಿಕ್ಕರೆ ಸಾಯಿಸಿಬಿಡ್ಬೇಕು ಅನ್ನೋ ಅಷ್ಟು ಕೋಪ ಬರ್ತಿದೆ. ಆದರೆ ಅವರು ಇನ್ನಷ್ಟು ಇನ್ನಷ್ಟು ಅನುಭವಿಸಬೇಕು, ನಮ್ಮ ಕಣ್ಣೆದುರು ಅವರು ಅನುಭವಿಸಿ ಸಾಯಬೇಕು, ಅದನ್ನು ನಾವು ನೋಡಬೇಕು ಅಂತ ಅಷ್ಟೇ.
ದೇವಿ ನೋಡ್ಕೊಳ್ತಾರೆ.
ಆ ದೇವರು ಇದ್ದರೆ, ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ದರೆ ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗ್ತದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಹನ್ನೆರಡು ವರ್ಷದಿಂದ ನಾವಿಷ್ಟೊಂದು ಹೋರಾಟ ಮಾಡಿದ್ದೇವೆ. ಆ ಮಹೇಶ್ ಶೆಟ್ಟಿ ತಿರುಮರೋಡಿ, ತಮ್ಮಣ್ಣ ಶೆಟ್ಟರು, ಗಿರೀಶ್ ಅವರೆಲ್ಲ ಮಾಡಿದ್ದಾರೆ. ಅದಕ್ಕೆ ಅದಕ್ಕಾದರೂ ನ್ಯಾಯ ಸಿಗಲೇಬೇಕು ಇಷ್ಟೇ.
ಈಗ ಸೌಜನ್ಯ ಹೆಸರಿಡಬೇಕಾದ್ರೆ ಏನಾದರೂ ಚರ್ಚೆ ಆಯಿತಾ ಮಗಳಿಗೆ? ಯಾಕಂದರೆ ತುಂಬ ಜನ ಈಗ ಒಂದು ಯಾವುದೋ ಒಂದು ಕೆಟ್ಟ ನೆನಪನ್ನ ಮತ್ತೆ ಪದೇ ಪದೇ ಏನಕ್ಕೆ ಇಟ್ಕೊಂಡು, ಯಾಕಂತ ಹೇಳಿದರೆ ಹೆಸರು ಅನ್ನೋದು ಕೂಡ ಈಗ ನಿಮ್ಮ ಮಗಳಿಗೂ ಸೌಜನ್ಯ ಅಂತಲೇ ನಾಮಕರಣ ಮಾಡಿದ್ದೀರಿ. ಹೀಗಿದ್ದಾಗ ಅದು ಮತ್ತೆ ಮತ್ತೆ ನಮಗೆ ನೋವಾಗುತ್ತೆ, ಏಕೆ ಬೇಕಾ ಅಂತ ಈ ಥರ ಎಲ್ಲ ಏನಾರು ಆಯಿತಾ? ಇಲ್ಲ ಬ ಯಾವ ರೀತಿಯಾಗಿ ನೀವು ಹೆಸರನ್ನು ಇಟ್ರಿ ಅಂತ?
ಇಲ್ಲ ಇಲ್ಲ, ನಾನು ಪ್ರೆಗ್ನೆಂಟ್ ಆಗಿರಬೇಕಾದ್ರೆ ನನ್ನ ಯಜಮಾನ್ರ ಹತ್ರ ಹೇಳ್ತಿದ್ದೆ, ನನಗೆ ಹೆಣ್ಮಗೇ ಹುಟ್ಟಬೇಕು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾನು ಹರಕೆ ಕೂಡ ಮಾಡಿದೆ ಸೂರ್ಯ ದೇವಸ್ಥಾನಕ್ಕೆ, ನನಗೆ ಹೆಣ್ಮಗೇ ಆಗಬೇಕು, ಹೆಣ್ಮಗು ಹುಟ್ಟಿದರೆ ನನ್ನ ಸೌ ನನ್ನ ಹೊಟ್ಟೆಯಲ್ಲಿ ಸೌಜನ್ಯನೇ ಹುಟ್ಟಿ ಬರಬೇಕು ಅಂತ ಅಂದ್ಕೊಂಡಿದ್ದೆ.
ಹಾಂ ಹಾಂ ಅವಳ ಸತ್ತ ಹೋದ್ಮೇಲೆ ನೀವು ಪ್ರೆಗ್ನೆಂಟ್ ಆಗಿದ್ದು.
ಹಾಸ್ಪಿಟಲಲ್ಲಿ ಕೊಕ್ಕಡ ಹಾಂ ಪ್ರೆಗ್ನೆಂಟ್ ಆಗಿದ್ದು ಹಾಸ್ಪಿಟಲ್, ಕೊಕ್ಕಡ ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದ್ದು.
ಹ್ಞೂ
ಆಗ ಸಿಸ್ಟರ್ಸ್ ಎಲ್ಲ ಕೇಳ್ತಿದ್ರು, ಹೆಣ್ಮಗು ಆದರೆ ಅವ್ರಿಗೆ ಗೊತ್ತಿತ್ತು ಸೌಜನ್ಯ ಫ್ಯಾಮಿಲಿ ಅಂತ ಗೊತ್ತಿತ್ತು, ಹೆಣ್ಮಗು ಆದರೆ ನೀವು ಸೌಜನ್ಯ ಅಂತ ಹೆಸರಿಡ್ತೀರಾ ಅಂತ.
ಹ್ಞೂ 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 ಹ್ಞೂ
ಖಂಡಿತವಾಗಿ ಹೆಸರಿಡ್ತೇನೆ ಅಂತ ಹೇಳಿದೆ.
ಹ್ಞೂ
ಯಾಕಂದರೆ ಆ ಮಗು ನಮ್ಮ ನಮ್ಮ ಕೈಯಿಂದ ತಪ್ಪಿ ಹೋದರೂ ಅವಳ ಹೆಸರಾದ್ರೂ ನಮ್ಮ ಎದುರು ಇರಲಿ, ನಮಗೆ ಅದು ನೆನಪಾಗಿ ಉಳೀತದೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡೆಲಿವರಿ ಆದಮೇಲೆ ಹೆಣ್ಮಗು ಅಂತ ಗೊತ್ತಾಯಿತು. ನನ್ನ ಎಲ್ ನಮ್ಮ ಫ್ಯಾಮಿಲಿಯವರೆಲ್ಲ ಹೇಳಿದರು, ಸೌಜನ್ಯ ಅಂತಲೇ ಹೆಸರು ಇಡುವ ಅಂತ.
ಹ್ಞೂ
ಮುಂಚೆಯೇ ನಾವು ಡಿಸೈಡ್ ಮಾಡಿದ್ವಿ ಸೌಜನ್ಯ ಅಂತಲೇ ಹೆಸರು ಇಡೋದು, ಹೆಣ್ಮಗು ಹುಟ್ಟಿದರೆ ಸೌಜನ್ಯ ಅಂತಲೇ ಹೆಸರು ಇಡೋದು.
ಹ್ಞೂ ಹ್ಞೂ
ಸೌಜನ್ಯನ ಅಕ್ಕ ಎರಡು ತಿಂಗಳು ಮೊದ್ ಮೊದಲು, ನನಗಿಂತ ಎರಡು ತಿಂಗಳು ಮೊದಲು ಡೆಲಿವರಿ ಆಗಿದ್ದು, ಅವಳಿಗೆ ಗಂಡು ಮಗು ಹುಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವಳಿಗೆ ಹೆಣ್ಮಗು ಹುಟ್ಟಿದರೆ ಆ ಮಗುವಿಗೆ ಹೆಸರು ಇಡ್ತಿದ್ವಿ.
ಹ್ಞೂ ಹ್ಞೂ
ಅದಕ್ಕೆ ನನ್ನ ಮಗಳಿಗೆ ಸೌಜನ್ಯ ಅಂತ ಹೆಸರಿಟ್ಟದ್ದು.
ಸೌಜನ್ಯ. ಸೊ ಕಳೆದ ಹೋದ ಸೌಜನ್ಯನ ನಿಮ್ಮ ಮಗಳಲ್ಲಿ ನೋಡ್ತಾ ಇದ್ದೀರಿ.
ಹಾಂ, ಸ್ವಲ್ಪ ಗುಣ ಎಲ್ಲ ಹಾಗೆ ಇದೆ ಸೌಜನ್ಯನ ಥರ.
ಹಾಂ ಹ್ಞೂ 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 ಹ್ಞೂ
ಎಲ್ಲ ಬರಲಿಲ್ಲ, ಎಲ್ಲ ಗುಣ ಬರ್ ಬರೋದಿಲ್ಲ, ಅದು ಸ್ವಲ್ಪ ಗುಣ ಎಲ್ಲ ಹಂಚ್ಕೊಂಡು ತಿನ್ನೋದು, ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು, ಅದೆಲ್ಲ ಗುಣ ಅವಳಲ್ಲಿ ಇದೆ, ಸೌಜನ್ಯನ ಥರನೇ ಇದೆ.
ಹ್ಞೂ ಹ್ಞೂ ಯಾವ ಕ್ಲಾಸ್ ನೀನು?
ಸಿಕ್ಸ್ತ್.
ಸಿಕ್ಸ್ತ್. ಏನನ್ಸುತ್ತೆ, ಅಕ್ಕನ ಹೆಸರು ನಿನಗೆ ಕೂಡ ಇಟ್ಟಿದ್ದಾರೆ?
ಖುಷಿ ಇದೆಯಾ? ಹ್ಞೂ, ಓಕೆ. ಏನಾಗಬೇಕಂತ ಅಂದ್ಕೊಂಡಿದ್ಯಾ ನೀನು ಮುಂದೆ?
ಡಾಕ್ಟರ್.
ಡಾಕ್ಟರ್ ಆಗಬೇಕಂತನಾ? ಆಯಿತು, ಒಳ್ಳೆಯದಾಗಲಿ, ಆಯಿತಾ?
Demand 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 new Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.